ಇನ್ನು ದೇಶದಲ್ಲಿ ಸಾಕಷ್ಟು ಸದ್ದನ್ನ ಮಾಡಿತ್ತು ಎಲೆಕ್ಟ್ರಾಲ್ ಬಾಂಡ್. ಇನ್ನು ಈ ರೀತಿ ಎಲೆಕ್ಟರಾಲ್ ಬಾಂಡ್ ಬಗ್ಗೆ ಮಾಹಿತಿಯನ್ನ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಎಸ್ ಬಿ ಐಗೆ ಗಡುವನ್ನ ನೀಡಿತ್ತು. ಈಗ ಆ ಗಡುವು ಸಹ ಮುಗ್ದು ಹೋಗಿದೆ. ಆದ್ರೂ ಸಹ ಮಾಹಿತಿಯನ್ನ, ಅಂದ್ರೆ supreme court ಕೇಳಿದ ಮಾಹಿತಿಯನ್ನ ನೀಡದ ಕಾರಣ, ನೀಡಲು ಸಕ್ಷಮವಲ್ಲದ ಕಾರಣ supreme court S B ಐಗೆ ಮತ್ತೊಂದು ನೋಟಿಸ್ ಅನ್ನ ಜಾರಿ ಮಾಡಿದೆ. ಇನ್ನು ಆ ಯಾವ್ಯಾವ ಕಂಪನಿಗಳು ಯಾವ್ಯಾವ ಪಕ್ಷಗಳಿಗೆ ದುಡ್ಡನ್ನ ಕೊಟ್ಟಿದೆ, ಅದು ಎಷ್ಟರ ಮಟ್ಟಿಗೆ ಕೊಟ್ಟಿದೆ, ಎಷ್ಟರ ಮಟ್ಟಿಗೆ ಅವರು ವಿಡ್ರಾ ಮಾಡ್ಕೊಂಡಿದ್ದಾರೆ, ಇನ್ನು ಅಂಕಿ ಅಂಶಗಳನ್ನ ಬಹಿರಂಗ ಪಡಿಸಲೇಬೇಕು ಅಂತ ಸುಪ್ರೀಂ ಕೋರ್ಟ್ನ ಜಡ್ಜ್ ಸಿಜೆಐ ಡಿ ವೈ ಚಂದ್ರಚೂಡ್ ರವರು ಎಸ್ ಬಿ ಐಗೆ ಮತ್ತೆ ಒತ್ತಿ ಹೇಳಿರುವಂತದ್ದು. ಇದು ದೇಶದ ನಾಗರಿಕರಿಗೆ, ಸಾರ್ವಜನಿಕರಿಗೆ ಗೊತ್ತಾಗಲೇಬೇಕಾದಂತಹ ವಿಷಯ. ಹಾಗಾಗಿ ಇದನ್ನ ಮುಚ್ಚಾಕಲು ಪ್ರಯತ್ನ ಪಡಬೇಡಿ ಅಂತ ಎಸ್ ಬಿ ಐಗೆ ಖಡಕ್ ವಾರ್ನಿಂಗ್ ಸಹ ಮಾಡಿದೆ.